ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಶ್ವೇತಶಾಲೆ ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆ ಕೆನ್ನಿಗಾಯ್ತು ಶ್ವೇತಶಾಲೆ. ಮೊದಲು ಸ್ವರ್ಗ ಕಂಡ ಜನಕ ಕದವ ತೆರೆದು ಪೊಕ್ಕನಾಕ. ಮೊದಲು ಸ್ವರ್ಗ ಕಂಡ ಜನಕ ಕದವ ತೆರೆದು ಪೊಕ್ಕನಾಕ. ಪದುಮ ಮಿತ್ರ ಅಸ್ತಮಾನ ಮದನ ವೈರಿ ಮದನಯಾನ ಅರುಣ ಕುಸುಮ ಧರಿಸು ತೋರ್ವ ಭರದಿ ಹತ್ತಿ ಏರಿ ಸಾತ ತರುವು ಚೂತ ಒರಗಿ ತೋರು ಕರಿಮಣಿಯಲಿ ಶೋಕ ಬಿಂದು, ಕರಿಮಣಿಯಲಿ ಶೋಕ ಬಿಂದು. ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ. ಆ, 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 ಸ್ವಪ್ನ ಸ್ವಪ್ನ.
ಏಕೈಕ ಅರಮನೆಯಲ್ಲಿ ನನ್ನ ಅಂತಃಪುರದಲ್ಲಿ ಹಾಯಾಗಿ ಪವನಿಸಿದ್ದವ ಈ bharata. ನಿದ್ರಾವನಿತೆಯ ಸೆರಗಿನಲ್ಲಿ ನಾಬಂದಿಯಾಗಿರುವ ಕಾಲಕ್ಕೆ ಬಿದ್ದಂತಹ ಕನಸಿನ ಪರಿಣಾಮವಾಗಿ ಒರಗಿದಂತಹ ಮಂಚದಿಂದ ತಪ್ಪನೆ ಕೆಳಗೆ ಬಿದ್ದೆ. ಕನಸಿನಲ್ಲಿ ನಾ ಕಂಡ ದೃಶ್ಯವನ್ನು ಎಣಿಸಿದಾಗ ಒಂದು ರೀತಿಯ ಭಯ, ದೇಹ ನಡುಕ. ನಾಲ್ಕನೇ ಜಾಮದಲ್ಲಿ ಬಿದ್ದ ಕನಸು ಯಾವತ್ತೂ ಸುಳ್ಳಾಗುವುದಿಲ್ಲ ಎಂಬುದಾಗಿ ನಮ್ಮ ಹಿರಿಯರಾಡಿದ ಮಾತು. ಕನಸಿನಲ್ಲಿ ನಾವು ಕಂಡಂತಹ ದೃಶ್ಯವಾದರೂ ಎಂಥದ್ದು? ಪೌರ್ಣಮಿಯ ದಿನದಂದು ಬಾನಂಗಳದಲ್ಲಿ ಕಂಗೊಳಿಸಿ ತಂಪಾದ ಕಿರಣವನ್ನು ಸೂಸಬೇಕಾದಂತಹ ಶಶಿಯು ಇಂದಿನ ದಿನ ದಗದಗನೆ ಉರಿಯುತ್ತಿರುವಂತಹ ಅಗ್ನಿಯ ಜ್ವಾಲೆಯಲ್ಲಿ ಹೊರಟಿದ ಹಾಗೆ ಶೃಂಗಾರ ಭರಿತಳಾಗಿ ಶೋಭಿಸಬೇಕಾದಂತಹ ರಾಜಮಾತೆಯೋರ್ವಳು ಅದನ್ನೆಲ್ಲವನ್ನು ಕಳಚಿ ಶ್ವೇತವಸನ ನನ್ನ ಎದುರಿಗೆ ನಿಂತಹ ದೃಶ್ಯವನ್ನು ನಾನು ನೋಡಿದೆನಲ್ಲ.
ಓಹೋ.
ನನ್ನಪ್ಪ ದೇವತೆಗಳಿಗೆ ಸಹಾಯವನ್ನು ಮಾಡುವುದಕ್ಕೆ ಸಶರೀರವಾಗಿ ಸ್ವರ್ಗಲೋಕಕ್ಕೆ ಮೊದಲೇ ಒಮ್ಮೆ ಹೋಗಿದ್ದಾರೆ.
ಆ. ಹ್ಮ್.
ಅದೇ ನನ್ನಪ್ಪ ಇಂದು ಆ ಸ್ವರ್ಗಲೋಕಕ್ಕೆ ಹೋಗಿ ನಾಕದ ಕದವನ್ನು ತಟ್ಟಿ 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 ಕದವನ್ನು ತೆರೆಸಿ ಒಳ ಹೊಕ್ಕಂತಹ ದೃಶ್ಯವನ್ನು ನಾನು ನೋಡಿದೆನಲ್ಲ.
ಆಹಾ.
ದೇವರನ್ನು ಕಾಣಬೇಕು ಅಂತ ಇದ್ರೆ ಎಲ್ಲರೂ ದೇವಾಲಯವನ್ನು ಸೇರಿಕೊಳ್ಳುವುದು ಸಂಪ್ರದಾಯ.
ಹ್ಮ್.
ಆದರೆ ಇಂದಿನ ದಿನ ನಮ್ಮ ನಾಡಿನ ನಾಗರಿಕರು ಎಲ್ಲರೂ ಒಟ್ಟಾಗಿ ಮೆರವಣಿಗೆ ಉಪಾಧಿಯಲ್ಲಿ ಮಸಣದ ಕಡೆ ಸಾಗುತ್ತಿರುವ ದೃಶ್ಯ ಯಾಕೆ ಅಂತ ನೋಡಿದ್ರೆ, ಕೆಂಪು ದಾಸವಾಳದ ಹೂವಿನ ಹಾರವನ್ನು ಧರಿಸಿದಂತಹ ವ್ಯಕ್ತಿಯೊಬ್ಬ ಕತ್ತೆಯ ಮೇಲೆ ಕುಳಿತು ಎದುರಿನಿಂದ ಸಾಗುತ್ತಿರುವ ದೃಶ್ಯ.
ಹ್ಮ್.
ಫಲ ಕೊಡುವ ಮರದ ಬಳಿಗೆ ಹೋಗಿ ಇನ್ನೇನು ಒಂದು ಫಲವನ್ನು ಕೊಯ್ದು ತಿನ್ನಬೇಕೆನ್ನುವಷ್ಟರಲ್ಲಿ ಆ ಮರ ಬುಡ ಸಮೇತವಾಗಿ ಧರೆಗುರುಳಿದ ಹಾಗೆ.
ಹ್ಮ್. ಹ್ಮ್.
ಹೆಣ್ಣಿಗೆ ಮಾಂಗಲ್ಯ ಎನ್ನುವುದು ಭೂಷಣ.
ಆ.
ಅಂತಹ ಮಾಂಗಲ್ಯವೇ ಹರಿದು ಅದಕ್ಕೆ ಜೋಡಿಸಲ್ಪಟ್ಟಂತಹ ಕರಿಯ ಮಣಿಗಳು ಶೋಕ ಬಿಂದುವಾಗಿ ಧರೆಗುರುಳಿದಂತಹ ದೃಶ್ಯವನ್ನು ನೋಡಿದೆ.
ಆ.
ಏನಿದು? ನಾಲ್ಕನೇ ಜಾಮದ ಕನಸು ಸುಳ್ಳಾಗುವುದಿಲ್ಲ.
ಹ್ಮ್.
ಹಾಗಿದ್ರೆ ನಮ್ಮ ಕೇಕೆಯಲ್ಲಿ ಏನೂ ಆಗಲಿಲ್ಲ.
ಆ.
ಹಾಗಿದ್ರೆ ನಮ್ಮ ಸಾಕೇತದಲ್ಲಿ ಏನಾದ್ರೂ ಆಗಿರವಾ? ಇಲ್ಲ.
ಹ್ಮ್.
ಅಲ್ಲಿ ನಮ್ಮ ಕುಲಗುರುಗಳು ವಸಿಷ್ಠರಿದ್ದಾರೆ, ಸಮರ್ಥರೆನಿಸಿದಂತಹ ಮಂತ್ರಿ ಮಂಡಲಿಕರಿದ್ದಾರೆ, ಹೆಚ್ಚೇಕೆ ನನ್ನ ಶ್ರೀರಾಮಚಂದ್ರರಿದ್ದಾರೆ.
ಆ. ಆ.
ಹಾಗಿದ್ರೆ ಅಲ್ಲಿಯೂ ಏನಾಗಿರ್ಲಿಕ್ಕಿಲ್ಲ, ಇಲ್ಲಿಯೂ ಏನಾಗಲಿಲ್ಲ, ಬರೇ ಕನಸು, ಕೇವಲ ಕನಸಷ್ಟೇ. ಇಲ್ಲ, ಏನೋ ಮನದ ಮೂಲೆಯಲ್ಲಿ ಒಂದು ರೀತಿಯ ತಳಮಳ, ಏನೋ ಆಗಿದೆ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹ್ಮ್. ಆ. ಆ.
ಮಾತನಾಡ್ತಾ ಇದ್ದಂತೆ ನಮ್ಮ ವಂಶದ ಮೂಲ ಪುರುಷ ಮೇಲೇರುವಂತಹ ಸಮಯ ಒದಗಿ ಬಂತಲ್ಲ.
ಹ್ಮ್.
ಯಾವುದಕ್ಕೂ ಮಲಗಿರುವ ತಮ್ಮನಾದ ಶತ್ರುಘ್ನನನ್ನು ಎಬ್ಬಿಸಿ ವಿಚಾರವನ್ನು ತಿಳಿಸಬೇಕು. ನಡೀತೇನೆ ಕಡೆ.